ರೊಚ್ಚಿಗೆದ್ದ ನಾಯಕ ರಜತ್ ಪಾಟಿದಾರ್ನಿಂದ ದೊಡ್ಡ ಬದಲಾವಣೆ. ಮುಂಬೈ ಇಂಡಿಯನ್ಸ್ ವಿರುದ್ಧ RCB playing 11 ಹೇಗಿದೆ? ಇವತ್ತು ಮಹಾಯುದ್ಧ ಮುಂಬೈ ಇಂಡಿಯನ್ಸ್ ವರ್ಸಸ್ RCB Wankhede ಸ್ಟೇಡಿಯಂನಲ್ಲಿ ನಡೆಯುತ್ತೆ. RCB ತಂಡದ ಪ್ಲೇಯಿಂಗ್ 11ನಲ್ಲಿ ಬದಲಾವಣೆ ಆಗೋದಂತೂ ಗ್ಯಾರಂಟಿ. ಬಿಗ್ಗೆಸ್ಟ್ ಬ್ರೇಕಿಂಗ್ ನ್ಯೂಸ್ ಏನಪ್ಪಾ ಅಂದರೆ, ಬೂಮ್ರಾ ಮುಂಬೈ ಇಂಡಿಯನ್ಸ್ ಕ್ಯಾಂಪ್ನ ಜಾಯ್ನ್ ಆಗಿದ್ದಾರೆ. RCB ವಿರುದ್ಧ ಆಡೋದಕ್ಕೆ ರೆಡಿಯಾಗಿದ್ದಾರೆ ಅಂತ ಸುದ್ದಿ ಇದೆ. ಬೂಮ್ರಾ ಬಂದರೆ ನಮಗೆ ಸಖತ್ ಕಷ್ಟ ಆಗುತ್ತೆ. RCB ತಂಡದ ಪ್ಲೇಯಿಂಗ್ 11 ಹೀಗಿರಲಿದೆ. ಸಾಲ್ಟ್, Virat Kohli ಓಪನಿಂಗ್, 3 ರಜತ್ ಪಾಟಿದಾರ್, 4 ನಾಯಕ ಕ್ಯಾಪ್ಟನ್, ಜೊತೆಗೆ ದೇವದತ್ ಪಡಿಕಲ್ ಕೂಡ ಇರ್ತಾರೆ. ಲಿವಿಂಗ್ಸ್ಟನ್, ಜಿತೇಶ್ ಶರ್ಮಾ, ಟಿಮ್ ಡೇವಿಡ್, ಕೃಣಾಲ್ ಪಾಂಡ್ಯ ಗಂಟ ಬ್ಯಾಟಿಂಗ್ ಇದೆ. ಭುವನೇಶ್ವರ್ ಕುಮಾರ್, ಹೇಜಲ್ವುಡ್, ಯಶ್ ದಯಾಲ್ ಇದ್ದೇ ಇರ್ತಾರೆ. ಇದು RCB ತಂಡದ ಪ್ಲೇಯಿಂಗ್ 11. ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಅಕಾರ್ಡಿಂಗ್ ಟು ಪಿಚ್ ನೋಡೋದಾದರೆ, ರಸಿಕ್ ಸಲಾಂ ಜಾಗದಲ್ಲಿ ಮನೋಜ್ ಭಾಂಡಗೆ ಅವರು ಎಂಟ್ರಿ ಕೊಡಬೇಕಾಗುತ್ತೆ. ಅಕಸ್ಮಾತ್ ರಸಿಕ್ ಸಲಾಂ ಚೆನ್ನಾಗಿ ಪರ್ಫಾರ್ಮೆನ್ಸ್ ಕೊಡ್ತಿಲ್ಲ ಇವಾಗ ರೀಸೆಂಟ್ ಪಾಸ್ಟಲ್ಲಿ, ಮನೋಜ್ ಭಾಂಡಗೆ ಅವರು ಬಂದರೆ ಚೆನ್ನಾಗಿರುತ್ತೆ. ಸ್ಪಿನ್ ಫ್ರೆಂಡ್ಲಿ ಇದ್ದರೆ ಸುಯಶ್ ಶರ್ಮಾ ಬಂದಲಿ. RCB ತಂಡದ ಇಂಪ್ಯಾಕ್ಟ್ ಪ್ಲೇಯರ್ನಲ್ಲಿ ಬದಲಾವಣೆ ಮಾಡಲೇಬೇಕು ಗುರು. ಲಾಸ್ಟ್ ಮ್ಯಾಚು ಸೋತೋಗಿದ್ದೀವಿ, ಅದಕ್ಕೆ ಇಂಪ್ಯಾಕ್ಟ್ ಪ್ಲೇಯರು ಕೂಡ ಕಾರಣರಾಗ್ತಾರೆ. ಈ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ ಹೇಳಿ, RCB playing 11ನಲ್ಲಿ ದೊಡ್ಡ ಬದಲಾವಣೆ, ಇಂಪ್ಯಾಕ್ಟ್ ಪ್ಲೇಯರ್ ಜಾಗದಲ್ಲಿ ಮನೋಜ್ ಭಾಂಡಗೆ ಅಥವಾ ಸುಯಶ್ ಶರ್ಮಾ ಬರಬೇಕು ದೇವದತ್ ಪಡಿಕಲ್ ಜಾಗದಲ್ಲಿ. ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ರಜತ್ ಪಾಟಿದಾರ್ನಿಂದ ದೊಡ್ಡ ಬದಲಾವಣೆ, ಇಂಪ್ಯಾಕ್ಟ್ ಪ್ಲೇಯರ್ ಚೇಂಜ್ ಗುರು.